ಭೂಮಿ ಅದೆಷ್ಟೋ ಭೀಕರ ಕಂಪನ, ಪ್ರವಾಹ, ಭಯಂಕರ ಜ್ವಾಲಾಮುಖಿಗಳಂತಹ ಅನೇಕ ಅಹಿತಕರ ಘಟನೆಗಳನ್ನ ಅನುಭವಿಸಿದೆ. ಇಂತಹ ಘಟನೆಗಳು ಸಂಭವಿಸುವ ಮುಂಚೆಯೇ ಒಂದಲ್ಲ ಒಂದು ರೀತಿಗಳಲ್ಲಿ ಪ್ರಕೃತಿ ನಮಗೆ ಸೂಚನೆಗಳನ್ನ ನೀಡುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಈ ರೀತಿಯ ವಿನಾಶಗಳ ಮುನ್ಸೂಚನೆಗಳು ಪ್ರಪಂಚಕ್ಕೆ ಎದುರಾಗುತ್ತಿರುವುದಂತೂ ಅಕ್ಷರಶಃ ನಿಜ. ಕೇವಲ 2 ದಿನಗಳ ಹಿಂದೆಯಷ್ಟೇ ಇದೇ ರೀತಿಯ ವಿನಾಶದ ಮುನ್ಸೂಚನೆಯನ್ನ ನೀಡುವ ಮೀನೊಂದು Mexico ದಲ್ಲಿ ಪತ್ತೆಯಾಗಿದೆ. ಈ ಮೀನು ಸಾಮಾಜಿಕ ಜಾಲತಾಣಗಳಲ್ಲಿ, ಜಗತ್ತಿನ ದೊಡ್ಡ ದೊಡ್ಡ ಸುದ್ದಿ ಮಾಧ್ಯಮಗಳಲ್ಲಿ ಹೆಚ್ಚು ಪ್ರಚಲಿತದಲ್ಲಿ ಇದೆ. ಜನರು ಈ ಮೀನು ಪ್ರಪಂಚದ ವಿನಾಶದ ಮುನ್ಸೂಚಕ ಎಂದು ಯಾವ ಕಾರಣಕ್ಕಾಗಿ ಹೇಳುತ್ತಿದ್ದಾರೆ ಎಂಬೆಲ್ಲ ವಿಷಯಗಳನ್ನ ಈಗ ನೋಡೋಣ ಬನ್ನಿ. ನೀವು ಈಗ ವೀಕ್ಷಿಸುತ್ತಿರುವ ಮೀನನ್ನ ಹಲವು ಕಡೆಗಳಲ್ಲಿ ದೇವರ ಮೀನು ಎಂದು ಕರೆಯುತ್ತಾರೆ. ಇದರ ನೈಜ ಹೆಸರು Oarfish ಅಥವಾ doomsday. ಇದು ಪ್ರಪಂಚದ ಅತಿ ವಿರಳವಾದ ಮೀನು. ತನ್ನ ವಿಶೇಷ ಆಕಾರ, ತಲೆ ಮೇಲಿನ ಜುಟ್ಟು, ದೊಡ್ಡ ಕಣ್ಣು ಹಾಗೂ ಕತ್ತಿಯಂತೆ ಹೊಳೆಯುವ ದೇಹ, ಈ ಎಲ್ಲ ಕಾರಣಗಳಿಂದ ಇದು ಚಿತ್ರ ವಿಚಿತ್ರವಾಗಿ ಗೋಚರಿಸುವ ಜಲಚರ ಜೀವಿಯಾಗಿದ್ದು, 30 ಅಡಿಗಳಷ್ಟು ಬೆಳೆಯುವ ಈ ಮೀನಿನ ಪ್ರಭೇದವು ಸಮುದ್ರದ ಆಳಗಳಲ್ಲಿ ವಾಸಿಸುತ್ತವೆ. ಈ ಮೀನುಗಳು ಅಪರೂಪಕ್ಕೆ ಮಾತ್ರ ಸಮುದ್ರದ ಮೇಲೆ ಪತ್ತೆಯಾಗುತ್ತದೆ. ಒಂದು ವೇಳೆ ಈ ಮೀನುಗಳು ಈ ರೀತಿಯಾಗಿ ಸಮುದ್ರದ ಮೇಲ್ಭಾಗದಲ್ಲಿ ಗೋಚರಿಸಿದಲ್ಲಿ ಸುನಾಮಿ, ಭೂಕಂಪ, ಪ್ರವಾಹ ಇತ್ಯಾದಿಗಳು ಸಂಭವಿಸುತ್ತದೆ ಎಂದು ಅನೇಕರು ನಂಬಿದ್ದಾರೆ. ಕಾರಣ, ಈ ಹಿಂದೆ 2011ರಲ್ಲಿ ಜಪಾನ್ನ ಒಂದು ಸಮುದ್ರದಲ್ಲಿ 20 ಓರ್ ಫಿಶ್ಗಳು ಕಾಣಿಸಿಕೊಂಡಿತು. ಈ ಮೀನು ಕಾಣಿಸಿಕೊಂಡ ಕೆಲವೇ ದಿನಗಳಲ್ಲಿ ಜಪಾನ್ ಭೀಕರವಾದ ಭೂಕಂಪನಕ್ಕೆ ಒಳಪಟ್ಟಿದೆ. ಜಪಾನ್ನಲ್ಲಿ ವಾಸಿಸುತ್ತಿದ್ದ ಅದೆಷ್ಟೋ ಜನ ಪ್ರಾಣ ಕಳೆದುಕೊಂಡರು. ಅದೆಷ್ಟೋ ಆಸ್ತಿಗಳು ನಾಶವಾಗಿ ಹೋಗಿದೆ.
ಇಷ್ಟೇ ಮಾತ್ರವಲ್ಲ, ಕಳೆದ ವರ್ಷ ಕ್ಯಾಲಿಫೋರ್ನಿಯಾದಲ್ಲೂ ಈ ಮೀನು ಪತ್ತೆಯಾಗಿತ್ತು. ಈ ಮೀನು ಪತ್ತೆಯಾದ 2 ದಿನಗಳಲ್ಲಿ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲ್ಸ್ನ ದಕ್ಷಿಣದ ಅಲ್ಲಲ್ಲಿ ಭೂಕಂಪನಗಳು ಸಂಭವಿಸಿದೆ. ಇದೀಗ 2025ರ ಫೆಬ್ರವರಿ ತಿಂಗಳಲ್ಲಿ ಈ ದೇವರ ಮೀನುಗಳು Mexico ದಲ್ಲಿ ಪುನಃ ಪತ್ತೆಯಾಗಿದ್ದು, ಇದು ಪ್ರಪಂಚದ ವಿನಾಶದ ಮುನ್ಸೂಚನೆಯಾಗಿರಬಹುದೆಂದು ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ನೋಡಿದ್ರಲ್ವಾ ಬಂಧುಗಳೇ, ಇಂತಹ ಅನೇಕ ವಿನಾಶಕಾರಿ ಮುನ್ಸೂಚನೆಗಳು ಈ ಹಿಂದೆ ಗೋಚರಿಸಿ ಸಣ್ಣ ಪುಟ್ಟ ತೊಂದರೆಗಳು ಎದುರಾಗಿದೆ. ಈ ಬಾರಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಆ ದೇವರು ನಮ್ಮನ್ನೆಲ್ಲ ಕಾಪಾಡಲಿ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹೀಗೆ ಪ್ರೋತ್ಸಾಹಿಸಿ. ಪ್ರಯತ್ನ ನಮ್ಮದು, ಬೆಂಬಲ ನಿಮ್ಮದು.
ಧನ್ಯವಾದಗಳು.